ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಡೇ 2, ಸೊ ಡೇ 1 ಎಪಿಸೋಡ್ 2 ಆಗ್ತಾ ಇದ್ದೀನಿ. ಸೊ ಎಪಿಸೋಡ್ 1 ಏನಾದ್ರು ನೋಡ್ತಾ ಇರ್ತೀರಾ ಅಂದ್ಕೊಂಡ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ನಾವು ಸಕ್ಕರೆ ಬೈಲು ಆನೆ ಭಂಡಾರ, ಸಕ್ಕರೆ ಬೈಲು ಆನೆ ಬಿಡಾರ, ಸಕ್ಕರೆ ಬೈಲು ಎಲಿಫೆಂಟ್ ಕ್ಯಾಂಪ್. ಓ, ಎಷ್ಟು ಜನ ಬಂದಿದ್ದಾರೆ ಟೂರಿಸ್ಟ್ಗಳು, ಸಿಕ್ಕಾಪಟ್ಟೆ ಇದ್ದಾರೆ. ಇಷ್ಟು ಜನ ಆನೆ ಬಂದು ತೊಳಿತಾ ಇದ್ರೆ ಆನೆ ಬೆಳ್ಳಕಾಬಿಡುತ್ತೆ, ಏನು ಹೇಳಿ, ವೈಟ್ ಎಲಿಫೆಂಟ್ ಆಗ್ಬಿಡುತ್ತೆ. ಎಂಟ್ರಿ ಫೀಸ್ ಈ ಥರ ಇರುತ್ತೆ. ಅಡಲ್ಟ್ಸ್ಗೆ 50, ಫ್ರೀ ಎಂಟ್ರಿ ಫಾರ್ ಫಾರಿನರ್ಸ್ಗೆ 100 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಬಿಲೋ 10 ಇಯರ್ಸ್ ಒಳಗಡೆ ಇದ್ದರೆ 20 ರೂಪಾಯಿ. ಆಮೇಲೆ elephant ride free, fee for adults 100 rupees. ಓ, ಏನು ಗುರು ಈ ಥರ ಹಿಂಗೆ? ಓಕೆ, DSLR camera, handy ಕ್ಯಾಮ್ರಾಗೆ 150 ರೂಪಾಯ, ಆ ವೀಡಿಯೋ ಕ್ಯಾಮ್ರಾಗೆ 300 ರೂಪಾಯ. ಸರಿ ಬನ್ನಿ. ಸೊ ಗೈಸ್ ನೋಡ್ಬೋದು, ಇಲ್ಲಿ ಸಕ್ಕರೆ ಬೈಲಲ್ಲಿ ಆನೆಗೆಲ್ಲ ಸ್ನಾನ ಮಾಡಿಸ್ಬೋದು. ಆನೆ ಸ್ನಾನ ಮಾಡಿಸೋಕ್ಕೆ ಸಪ್ರೇಟ್ ಟಿಕೆಟ್ ಇದೆ. ಎಷ್ಟು ಜನ ಬಂದಿದ್ದಾರೆ ನೋಡಿ. 1, 2, 3, 4, 5, 6, 6 ಆನೆ ಇದಾವೆ ಇಲ್ಲಿ. ಕ್ರೇಜಿ. ಮಲ್ಕೊಂಡ. ಏನ್ ಹೆಸರು ಆನೆದು? ಧನುಷ್. ಧನುಷ್ ಅಂದ್ರೆ ಎಷ್ಟು ವಯಸ್ಸು? 7 ವರ್ಷ, ಇನ್ನ ಚಿಕ್ಕದು.
ಹೆಂಗ್ ಸೌಂಡ್ ಮಾಡ್ತಾನೆ ಧನುಷ್. ಈ ಆನೆ ಹೆಸರು ಧನುಷ್ ಅಂತ. ಸೂಪರ್.
ಫುಲ್ ಮೇಕಪ್ ಹೆಂಗ್ ಕೆಳಗಡೆ ಎಳಿತದೆ ನೋಡಿ.
ಏ ಹೋಗ, ಏನಾಗಲ್ಲ.
ಫುಲ್ ನೋಡಿ, ಫೌಂಡೇಶನ್ ಎತ್ತು, ತಲೆ ಎತ್ತು
ಏ ಹೋಗ, ಅಕ್ಕನ್ ನೋಡ್ಸೋಗು.
ಒಂಚೂರು ಬಾಯ್ಲಿ ಬಾಯ್ಲಿ ಇಲ್ಲಿ ತಿರುಗಿಲ್ಲಿ.
ಅಕ್ಕ, ಫೌಂಡೇಶನ್ ಕೆಳಗಡೆ ಇಳಿತಾ ಇದೆ. ನಿಂದು ಇಳ್ದಿಲ್ಲ ಕಣೆ. ಇಲ್ಲ ಅಮ್ಮ, ತಿರ್ಗಮ್ಮ ಇಲ್ಲಿ ಒಂಚೂರು ಮಕ್ಕರ್ ಮಾಡೋಣ. ಲೈಟಾಗಿ ಇಳಿತಾ ಇದೆ ಇಲ್ಲಿ. ಅಣ್ಣ, ಆನೆ ಹೆಸರು? ಆನೆ ಹೆಸರು ಪುನೀತ್. ಇಲ್ಲ.
ಮಗಳನ್ನ ತೋರ್ಸ್.
ಗೈಸ್, ಆನೆ ಹೆಸರು ಪುನೀತ್ ಅಂತೆ. ಅಪ್ಪರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರೇ ಇಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ಖುಷಿ ಆಯ್ತು.
ಪ್ರಣವ, ಇಲ್ಲಿ ಸ್ವಲ್ಪ ನೋಡು. ನೋಡು.
ಒಂದು ಒಂದು ಹಿಂಗೊಂದು ಫೋಟೋ ತೆಗಿ. ಚೆನ್ನಾಗಿ ಕರೆಕ್ಟಾಗಿ ಬರ್ತಾ ಇಲ್ಲ ಅದು. ಎತ್ತು ಮೊಬೈಲ್ ಮೇಲೆ ಎತ್ತು.
ಅದ್ಯಾಡು.
ಅಲ್ಲಿ ನೋಡಲ್ಲಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ.
ಹ್ಮ್.
ಅಮ್ಮನ ಹತ್ರ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ನೋಡಿ ಗೈಸ್. ಇವನ ಹೆಸರು ಕೃಷ್ಣ ಅಭಿಮನ್ಯು. ಒಟ್ಟು ಎಷ್ಟು ಆನೆಗಳಿದಾವೆ ಅಣ್ಣ? ಸುಮಾರು ಇದಾವೆ ಅಲ್ಲಿ. ಕೃಷ್ಣ, ಅಭಿಮನ್ಯು.
ಕೃಷ್ಣ, ಅಭಿಮನ್ಯು.
ಕೃಷ್ಣ ನೋಡೋ, ಎಷ್ಟು ಜನ ನೋಡ್ದ.
ಕೃಷ್ಣ.
ಕೃಷ್ಣ. ಕೃಷ್ಣ.
ಅಭಿಮನ್ಯು ಅನ್ನು ಜೋರಾಗೆ. ಅಭಿಮನ್ಯು.
ಕೃಷ್ಣ.
ಕೃಷ್ಣ ಅಂದ್ರೆ ಎಷ್ಟು ಚೆನ್ನಾಗಿ ತಿರುಗಿ ನೋಡ್ತಾನೆ ನೋಡು ಅವನು. ಓಕೆ ಗೈಸ್, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ನೆಕ್ಸ್ಟ್ ಬೇರೆ ಕಡೆ ಪ್ಲೇಸ್ ನೋಡೋಕ್ಕೆ ಹೊರಟಿದ್ದೀವಿ. Come on, let's go.